ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಬಗ್ಗೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಹಿತನುಡಿ ನುಡಿದ ಮಾನ್ಯ ಶಾಸಕರಿಗೆ ವಂದನೆಗಳು.
ನಿಮಗೆಲ್ಲ ಗೊತ್ತಿದೆ, ಕಟ್ಟಡ ನೀವೆಲ್ಲ ಅದು ಎಷ್ಟೋ ಕಟ್ಟಡಗಳನ್ನು ನೋಡ್ತಿರುವಂಥದ್ದು. ಸವಲತ್ತುಗಳು ಇಲ್ಲದೆ ಇರುವ ಸಮಯದಲ್ಲಿ 1996ರಲ್ಲಿ ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ರಚನೆ ಮಾಡ್ತದೆ. ಆ ಕಾಯ್ದೆಗೆ ನಮ್ಮ ಕರ್ನಾಟಕ ಸರ್ಕಾರ 2006ರಲ್ಲಿ ಒಂದು ನಿಯಮನ ಕೂಡ ರೂಪಿಸ್ತದೆ. ಈ ಕಾಯ್ದೆ ಮತ್ತು ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಬೆಂಗಳೂರಿನಲ್ಲಿ 2006ರಲ್ಲಿ ಒಂದು ಮಂಡಳಿ ರಚನೆ ಆಗ್ತದೆ. ಆ ಮಂಡಳಿ ಮುಖೇನ ಎಲ್ಲ
ಕಾರ್ಮಿಕ ಇಲಾಖೆಯಿಂದ ಒಂದು ಮಂಡಳಿಯ ವತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈಗಾಗಲೇ ತಮಗೆ ತಿಳಿಸಿದಂತೆ ನಮ್ಮ ತಾಲೂಕಿನಲ್ಲಿ ಸುಮಾರು ಹಲವಾರು ಏನು ಕ್ರೆಡೆನ್ಷಿಯಲ್ಸ್ ಆಗಲಿ, ರಿಕ್ವೈರ್ಮೆಂಟ್ಸ್ ಆಗಲಿ ಇರೋವಂಥದ್ದು, ಮಾನದಂಡಗಳು ಇರೋವಂಥದ್ದು. ಅದರಲ್ಲಿ SSLC ಎಲ್ಲಿ ಹೈಯೆಸ್ಟ್ ಅಂಕಗಳು ತೊಗೊಂಡವ್ರಿಗೆ ಈ ಒಂದು ಸೌಲಭ್ಯವನ್ನು ಈ ದಿವಸ ಒದಗಿಸ್ತಾ ಇದ್ದಾರೆ. ಇದು ಯಾರು ಮೆರಿಟಲ್ಲಿ ಬಂದಿದ್ದಾರೆ ಅವರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಲ್ಯಾಪ್ಟಾಪ್ ನೀಡುವ ಮುಖಾಂತರ, ಯಾರು ಒಳ್ಳೆ ಅಂಕಗಳನ್ನ ತೆಗೆದಿದ್ದಾರೆ ಅವರಿಗೆ ಲ್ಯಾಪ್ಟಾಪ್ ನೀಡುವ ಮುಖಾಂತರ ಇನ್ನು ಬೇರೆ ವಿದ್ಯಾರ್ಥಿಗಳಿಗೆ ಇದೇ ರೀತಿ ಒಂದು ಪ್ರೋತ್ಸಾಹವನ್ನು ಈ ದಿವಸ ನೀಡಲಿಕ್ಕೆ ಇಲಾಖೆಯವರು ಮುಂದಾಗಿದ್ದಾರೆ. ಜೊತೆಗೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಅವರೂ ಕೂಡ ಅನುಕೂಲ ಆಗೋ ರೀತಿ ಅವರ ಮಕ್ಕಳಿಗೆ ಸಬಲೀಕರಣ ಆಗಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಈ ದಿವಸ ನಮ್ಮ ಸರ್ಕಾರ, ನಮ್ಮ ಕಾರ್ಮಿಕ ಇಲಾಖೆಯ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗ ನಾವು ಈ ಒಂದು ಸಂದರ್ಭದಲ್ಲಿ ಸುಮಾರು 42 ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ 42
ಈಗ ಸರ್, ಒಂದು ದಿವಸದ 26.
ಆರು ಲ್ಯಾಪ್ಟಾಪನ್ನು ನಾವು ಈ ದಿವಸ ತಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಬಂದು ಇಲ್ಲಿ ಆಸೀನರಾಗಿದ್ದೀರಾ. ಹೆಚ್ಚಿನ ಸಮಯ ತಗೊಳಕ್ಕೆ ಹೋಗದೆ ಈ ಒಂದು ಕಾರ್ಯಕ್ರಮವನ್ನು ನಾವು ಯುವತಿಯರಲ್ಲಿ ಮನವಿಯನ್ನು ಮಾಡ್ತೇನೆ. ಈ ಸೌಲಭ್ಯವನ್ನು ತಾವು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ತಮ್ಗೆ ಗೊತ್ತಿದೆ ಈ ಒಂದು ದಿವಸ ಯಾವ ರೀತಿ ತಂತ್ರಜ್ಞಾನ, ಯಾವ ರೀತಿ ಟೆಕ್ನಾಲಜಿ ಮುಂದುವರೆದಿದೆ ಅಂತ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ದರಿಂದ ಈ ಒಂದು ಡಿವೈಸ್ ಏನಿದೆ ಇದರಿಂದ ತಾವೆಲ್ಲರೂ ಸದುಪಯೋಗ ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಷ್ಟನ್ನ ಹೇಳ್ತಾ.
ಈಗಿನ ಶಿಕ್ಷಣ ಕೂಡ ತುಂಬ ಮುಂದುವರೆದಿದೆ. ಎಲ್ಲವೂ ಕೂಡ ಈಗ ಕೋವಿಡ್ ಆದ ಬಳಿಕ ಎಲ್ಲ ಆನ್ಲೈನ್ ಕ್ಲಾಸಸ್ಸು, ಝೂಮ್ನಲ್ಲಿ ಕ್ಲಾಸಸ್ ನಡೆಯೋದು ಕೂಡ ಬಹಳಷ್ಟು ಮಟ್ಟಿಗೆ ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಏನಿದೆ, ಇದರಿಂದ ತಮ್ಮೆಲ್ಲರಿಗೂ ನೆರವಾಗಲಿದೆ. ಯಾಕೆ ಅಂತಂದರೆ ನಮ್ಮ ಸಿಟಿ ಶಾಲೆಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಓದ್ತಿರೋ ಮಕ್ಕಳು, ಅವ್ರಿಗೆ ಇಂತಹ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಇರ್ತದೆ. ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇರ್ತದೆ. ಆದ್ದರಿಂದ ಇಂತಹ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಹಮ್ಮಿಕೊಂಡಿರುವಂಥದ್ದು ತುಂಬ ಹೆಮ್ಮೆಯ ವಿಚಾರ. ತಮ್ಮೆಲ್ಲರಿಗೂ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟು ಈ ಒಂದು ಕಾಂಪಿಟೇಷನ್ನಲ್ಲಿ ಏನೋ ಸ್ಕೂಲ್ಸ್ ಇದ್ದಾವೆ, ಬೇರೆ ಸ್ಕೂಲ್ಸ್, ಕಾಲೇಜ್ಗಳಿದ್ದಾವೆ, ಎಲ್ಲರ ಮಕ್ಕಳ ಜೊತೆ ತಾವು ಕೂಡ ಈಕ್ವಲಿ ಕಾಂಪೀಟ್ ಮಾಡೋಕ್ಕೆ ಒಂದು ಒಳ್ಳೆಯ ಸಬಲೀಕರಣ ಆಗುವಂಥ ರೀತಿ ಈ ಒಂದು ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಕಾರ್ಮಿಕ ಸಚಿವರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲರಿಗೂ ಕೂಡ ನಾನು ತುಂಬ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.